ಕಾಸವ, ನಿನ್ನೆ ಧಾರಾವಾಹಿ ನೋಡ್ದೇನ? ಅಯ್ಯ, ಯಾವ ಧಾರಾವಾಹಿ ಯವ್ವ? ನಾ ಎಲ್ಲ ಧಾರಾವಾಹಿ ನೋಡ್ತೀನಿ, ಯಾವ ಧಾರಾವಾಹಿ ನೋಡ್ಬೇಕಾಗಿತ್ತೇವ ನಿನಗ? ಅಯ್ಯ, ಅದರ ನೀನು ಅಣ್ಣಯ್ಯ ಧಾರಾವಾಹಿ ನೋಡ್ದೇನ ನಿನ್ನೆ? ಹ್ಞೂ, ನೋಡಿದ್ನಲ್ಲ, ಯಾಕೆ ನೀನು ನೋಡ್ಲಿಲ್ಲನು? ಅಯ್ಯ ದರಿದ್ರು, ನಮ್ಮ ಮನ್ಯಾಗ ಯಾವಾಗ ನೋಡ್ತೀವಿ ವಾರ್ತಾನ ಹಚ್ಕೊಂಡು ಕುಂದಿರ್ತಾವ ನೀನು. ಒಂದಿಟ್ಟು ಧಾರಾವಾಹಿ ನೋಡ್ತೀನಿ ಅಂದ್ರೆ ಬಿಡಂಗಿಲ್ಲ ಏನಿಲ್ಲ. ಅದ್ರಾಗ ನಿನ್ನೆ ನನ್ನ ಮಗ ಹಚ್ಕೊಂಡು ಕೂತಿದ್ನ, ಒಂದಿಟ್ಟು ಹಚ್ಚಲ್ಲ ಹಚ್ಚಲ್ಲ ಅಂತಂದೆ, ಹಚ್ಚಲೇ ಇಲ್ಲವ ಏನು, ಅದಕ್ಕೆ ನೋಡೋದೇ ಆಗಲಿಲ್ಲ ನೋಡುವ. ಏನಾಯ್ತಾ ನಿನ್ನೆ? ಅವ ಏನೋ ಕಾಗದ ಹರಿದಾಕಿರ್ತಾನಲ್ಲ ಆಕಿ ಪಾರ್ವತಿ ದಪ್ಪ, ಗೊತ್ತಾಯ್ತಾ ಅವ್ರಿಗೆ? ಅಯ್ಯ ಗೊತ್ತಾಗಿಲ್ಲ ಬಿಡು, ನಿನ್ನೆ ಗೊತ್ತಾಗಿಲ್ಲ, ಇವತ್ತು ಗೊತ್ತಾಕೈತೆ ಅಂತ. ನಾಳೆಗೆ ಏನಾಕೈತೆ ಅಂತ ತೋರಿಸ್ತಾರಲ್ಲ, ಅದ್ರಾಗ ತೋರ್ಸಾರ ನೋಡುವ. ಇವತ್ತ ಗೊತ್ತಾಕೈತಿ. ಅವ ಬಂದಿರ್ತಾನ ಅವ ಶಿವು ಅವ್ರ ಮನೆಗೆ ಕೇಳಕ. ಅವಾಗ ಅವ ವೀರಭದ್ರಿಂದ ಎರಡನೇ ಹೆಂಡ್ತಿರ್ತಾಳಲ್ಲ, ಆಕಿ ತೆಗೆದಿಟ್ಕೊಂಡಿರ್ತಾಳ ವಸ್ತು ಕಾಗದಗಳು ತೆಗೆದಿಟ್ಕೊಂಡು ಅವಕ್ಕೆಲ್ಲ ಅಂಟು ಹಚ್ಚಿ ಇಟ್ಕೊಂಡಿರ್ತಾಳ. ಇವತ್ತು ತೋರಿಸ್ತಾಳ ಆಕಿ, ಇವತ್ತು ಗೊತ್ತಾಕೈತಿ ನೋಡಿ, ಚಂದ ಐತಿ ನೋಡಿ ಇವತ್ತು ನೋಡು ಮತ್ತೆ ಬಿಡಬಾರ್ದು ಮತ್ತೆ. ಅಯ್ಯ ಇವತ್ತು ಬಿಡೋದು ಬಿಡವಾ. ಇವತ್ತು ಹಚ್ಚಲಿಲ್ಲ ಅಂದ್ರೆ ಎರಡು ಕೊಟ್ಟ ಬಿಡ್ತೀನಿ ಮತ್ತೆ, ಏನಿಲ್ಲ ಏನು ಅಲ್ಲ ನೋಡೋದ ಒಂದು ಧಾರಾವಾಹಿ ನೋಡ್ತೀನಿ, ಹಚ್ಚಿರಂದ್ರ ಎಷ್ಟು ದಿಮಾಕ್ ಮಾಡ್ತಾರೆ. ಕಡೆಗೆ ನಿಮ್ಮ ಮನೆಗೆ ಬರ್ತೀನಿ ವಾ ನೋಡಕ್ಕ. ಅಯ್ಯ ಆತ ಹೇಳು ಬಾ, ಅದಕ್ಕೇನೈತಿ ನೋಡಕ, ಬಾ ಬಾ, ನಮ್ಮ ಮನೆಗೆ ಧಾರಾವಾಹಿನ ಹಚ್ತಾರೆ, ನಮ್ಮ ಮನೆಗೆ ಯಾರು ಬರ್ತಾ ನೋಡಲ್ವಾ ಬಾ. ಆದ್ವೇನವ ಬಟ್ಟಿ ನೈಟ್ ಒಗಿತೀನಿ ಬಿಡ್ತೇನೆ ಕಲ್ಲು ಮತ್ತೆ. ಅಯ್ಯ ಇರವ, ಯಾಕ ನೀ ಬಂದಿಲ್ಲ ಒಗಿಲಕ್ಕ? ನಿನ್ ಸೊಸಿ ಬರಕಿ, ನಿನ್ ಸೊಸಿ ಬಂದಿಲ್ಲ ನೀವತ್ತು ಯಾಕ?
ಅಯ್ಯ ಅದ್ರ ಶಟೀಲಿ ಅದ ಬಂದಿತ್ತ ಯವ್ವ ನಿನ್ನೆ ನಿನ್ನೆ ಬಂದಿತ್ತಲ್ಲ, ನೀವು ಇದ್ರಿತ್ತಲ್ಲ ಮತ್ತ. ಅಲ್ಲ, ನಿನ್ನೆ ಲಂಗ ಕಳ್ಕೊಂಡು ಬಂದಾಳ ನೋಡ ನೀನ ಕೋಡಿ, ಏನು ಮಾಡ್ಬೇಕು ಹೇಳಿ ಇಂತಕಿಗೆ? ಒಗಿಲಾಕ ಬಂದು ಕೇಸಿಂದ್ರ ಲಂಗ ಕಳ್ಕೊಂಡು ಬಂದ್ರ ಏನು ಮಾಡೋದು ಹೇಳುವ, ನೀನ ಹೇಳು.
ಅಯ್ಯ ಲಂಗ ಕಳ್ಕೊಂಡಾಳಂತ ಎಂತದಿತ್ತ ಲಂಗ? ನಾವು ಇದ್ವಲ್ಲ ಮತ್ತೆ ಒಗಿಲಕ್ಕ, ನೀನೇನು ಭಾಳ ಮಂದಿ ಇದ್ದಿದ್ದಿಲ್ಲ ಬಿಡು ಮತ್ತೆ. ನಾವಿಬ್ರು ರತ್ನ ಒಬ್ಬಾಕಿ, ನಿನ್ ಸೊಸಿ ಒಬ್ಬಾಕಿ, ಇನ್ನೊಂದೊಂದು ಸಣ್ಣ ಪೋರ್ ಇತ್ತವ ಆಟ ಇಸ ಮಾಡಿದ್ವಿ. ಮಧ್ಯಾಹ್ನ ಇತ್ತಲ್ಲ ಮತ್ತೆ ಯಾರು ಇದ್ದಿದ್ದಿಲ್ಲ ಬಹಳದಾಗ, ಹಂಗೆ ಲಂಗ ಕಳ್ಕೊಂಡ್ಲಕ್ಕಿ?
ಏನೇನು ನೋಡುವ, ಲಂಗ ಕಳ್ಕೊಂಡು ಬಂದಾಳ ನೋಡ ನೀನು. ಅಲ್ಲ ಮನ್ಯಾಗ ಒಗಿ ಒಗಿ ಅಂತ ಹೇಳ್ತೀನಿ, ಒಗ್ಯಂಗಿಲ್ಲ, ಹಳ್ಳಕ್ಕೆ ಬರ್ತಾಳೆ ದಿಮಾಕ್ ಮಾಡ್ಕೋತ. ಕಡಿಗಕ್ಕಿ ದೊಡ್ಡಕ್ಕಿಗಾರ ಕಳಿಸ್ಬೇಕಿಲ್ಲ, ದೊಡ್ಡಕ್ಕಿ ಬಂದ್ರೆ ಚಂದಾಗಿ ಒಕ್ಕೊಂಬರ್ತಾಳೆ. ಈಕಿ ಯಾಳಲ್ಲಿಕ್ಕಿ ಒನಕ್ ಮಾಡ್ಕೋತ ಒಕ್ಕೊಂಡು ನಿಂತಿರ್ತಾಳ, ಮತ್ತೆ ಮತ್ತೆ ತೊಗೊಂಡು ಹೋಗಿರ್ತಾರೆ ಮತ್ತೆ ಯಾರನ್ನ. ಯಾರಿಗೆ ಕೇಳ್ಬೇಕು ಹೇಳಿ ಇವಾಗ? ಈಗ ನಿನಗೆ ಕೇಳಿದ್ರೆ ಚಂದ ಕಾಣ್ತೈತಿ, ಏನು ಅನ್ಸವ್ ಕೇಳಿದ್ರೆ ಚಂದ ಕಾಣ್ತೈತಿ ಹೇಳಿ, ನೀನ ಹೇಳು ಮತ್ತೆ. ಹಾಂ, ಅದಕ್ಕೆ ಇವತ್ತು ನಾನೇ ಹೊಕ್ಕಿನ ಬಿಡು, ನೀ ಏನು ಹೋಗಬೇಡ, ನೋಡಮ್ ಕೇಳ್ತೀನಿ, ಯಾರನ್ನ ತೊಗೊಂಡಿದ್ರಂದ್ರೆ ಕೊಡ್ತಾರ, ಇಲ್ಲ ಯಾರು ಬಟ್ಟೆಗಾರ ಸೇರ್ಕೊಂಡಿತ್ತಂದ್ರೆ ಕೊಡ್ತಾರ ಅಂತಂದೆ. ಅದಕ್ಕೆ ನಾನೇ ಬಂದೆ ನೋಡು. ಅದೇನು ಕೇಳಂಗಿಲ್ಲ ಹೆಂಗ್ಸ, ಮತ್ತೆ ಅಟ್ಟು ಮಾಡಿ ಕೇಳ ಅಂತಂದ್ರೆ ಕೇಳಲ್ಲ ಅಂತ ಹೇಳ್ತಾಳೆ ನೋಡುವ, ಏನು ಮಾಡ್ಬೇಕು ಹೇಳು.
ಅಯ್ಯ ಅದ್ರಾಗ ಏನಾಕೈತಿ ಕೇಳ್ಬೇಕಿಲ್ಲ ಮತ್ತೆ. ನೀನ ಬರ್ಬೇಕಿಲ್ಲ ಸಂಜೆ ಕಡೆ, ನಮ್ಮ ಮನೆಗೇನು ಬಂದಿಲ್ಲ ಬಿಡುವ, ನಾನೇ ಒಣಗಾಕ್ತೀನಿ ಬಟ್ಟೆ ಎಲ್ಲ ಹೊಸ ನಾನೇ ಒಣಗಾಕಿನಿ. ಮತ್ತೆ ಯಾವ ಲಂಗ ಇದ್ದಿದ್ದಿಲ್ವಾ ನಮ್ಮ ಹೊಟ್ಟ ಇದು ಬಟ್ಟೆ. ಅಯ್ಯ ನನ್ನ ಬಲ್ಲಿ ಬಂದಿಲ್ವಾ ಇವ? ಮತ್ತೆ ನೀ ನನ್ನ ಮೇಲೆ ಬರಂಗಿದ್ದೀನಿ ಏನು ಅಂತಾರಲ್ಲ ಅದು. ನನ್ನ ಬಲ್ಲಿ ಏನು ಬಂದಿಲ್ಲ, ನಾನೇ ಒಣಗಾಕಿನಿ ನಮ್ಮ ಮನೆಗೆ ಬಟ್ಟೆ. ನಾ ಇಲ್ಲ ಒಣಗಾಕ್ಸ್ಕೊಂಡು ಹೋಗಿನಿ ಬಿಡು ಮತ್ತೆ, ನಾ ಏನು ಮನೆಗೆ ಹೋಗಿ ಒಣಗಾಕಿಲ್ಲ, ಇಲ್ಲ ಒಣಗಿಸಿ ಮಡಿಚಿ ಮಾಡಿ ಎಲ್ಲ ತೊಗೊಂಡು ಹೋಗಿನಿ. ನಿನ್ನ ಸಸಿಗೂ ಅಂದೆವ ಇಲ್ಲ ಒಣಗಿಸ್ಕೊಂಡು ಹೋಗ ಚೆನ್ನಾಗಿ ಅಂದೆ. ಆಕಿ ಇಲ್ರಿ ನಾ ಹೊಕ್ಕಿನಿ ನೀ ಎರಡು ಕೈಗದಿ ಹಂಗ ಹಿಂಗ ಅಂತಂದ್ರು. ಮತ್ತೆ ಮತ್ತೆ ಹೋಲಕ್ ಬಿಡಕ್ ಸುಮ್ಮ ಆದ್ವ.
ಹ್ಞೂ, ಆಕಿ ಭಾಳ ನೀರಡ್ಕಾಕೈತಿ. ಇನ್ನು ಮುಂದೆ ಹಳ್ಳಕ್ಕೆ ಹೋಗಿಲಕ್ಕೆ ಬಂದ್ಲಂದ್ರೆ ಜೊತೆಗೆ ಒಂದು ಬಾಟಲ್ ನೀರಿನ ಬಾಟಲ್ ಇಟ್ಟು ಕಳಿಸ್ತೀನಿ ಆಕಿಗೆ. ನೀರಡಿಕೆ ಹಚ್ಚಿ ನೀರಡಿಕೆ ಆಕೈತಿ. ಅಲ್ಲ ಇಲ್ಲ ಒಣಗಿಸ್ಕೊಂಡು ಬಟ್ಟೆ ಅಣಸ್ಕೊಂಡು ಹೊಸ ಆವ ಇಲ್ಲ ನೋಡಿ ಮಾಡಿ ತರ್ತಾರ ಇನ್ನೊಬ್ರಾದ್ರೆ. ಬಂದು ಬಿಡ್ತಾ ತೈ ತಕ್ಕ ತೈ ತಕ್ಕ ಕುಣ್ಕೋತ ಮತ್ತು ನನ್ನ ಮೇಲೆ ನಿಗ್ರಾಡೋದು. ಇಂಥ ಹೆಂಗ್ಸಿಗೆ ಏನು ಮಾಡೋದ ನಿನ್ನ ಕೋಡಿ ನೋಡಿ. ಈಗ ಯಾರಿಗೆ ಕೇಳಿ, ಚಲೋ ಲಂಗೈತೆ ನೀನು, ಇನ್ನ ಮೊನ್ನೆರ ತೊಗೊಂಡಿಲ್ಲ ಲಂಗ.
200 ರೂಪಾಯಿ ಕೊಟ್ಟು ತೊಗೊಂಡಿನವ, ಏನು 1 ರೂಪಾಯಿ ಅಲ್ಲ 2 ರೂಪಾಯಿ ಅಲ್ಲ, 200 ರೂಪಾಯಿ ಕೊಟ್ಟಿನಿ. 200 ರೂಪಾಯಿ ಕೊಟ್ಟು ಮೆತ್ತಗಾದತ್ ಹೇಳಿ ತಂದೀನಿ. ಸುಮ್ಮನೆ ಮೆತ್ತಗಿರ್ಬೇಕು ಲಂಗ, ಚಂದ ಇರ್ತಾವತ್ ಹೇಳಿ ತಂದಿನವ. ಕಳ್ದ ಬಿಟ್ಟು ನೋಡು, ಏನು ಮಾಡೋದು ಹೇಳು? ಸಿಗ್ತೈತೆ ಇವಾಗ ಹುಡುಕಿದ್ರೆ.
ಅಯ್ಯ, ಹೊಸದೈತೇನು ಮತ್ತೆ?
ಹ್ಞೂ ನಾನೇನ ಹೊಸ ಲಂಗ ಐತಿ, ಇನ್ನ ಮೊನ್ನೆ ಒಂದು ವಾರ ಆಯ್ತು ನೋಡಿ ಅಟ್ಟ ಬಳಸಿ, ಎಡ್ಡ ಒಗಿ ಒಗ್ದೀನಿ ಒಗೆದೆ. ಮತ್ತು ಹೊಸದೈತಿ, ಯಾರು ಕೊಡ್ತಾರೆ ಹೇಳಿ ನೀನ?
ಏನಾಯ್ತಾ ಇರಬೇಕ? ಯಾಕ ಜೋರ್ ಜೋರ್ ಬಾಯ್ ಬಡಿಲಕತ್ತಿಲ್ಲ, ಯಾರ ಜೋಡಿ?
ಅಯ್ಯ ನಮ್ಮವ್ವ, ಎಲ್ಲಿ ಬಾಯಿ ಬಡಿಲ್ಲ ಯವ್ವ ನಾನು. ಹ್ಞೂ ಲಂಗ ಕಳ್ದೈತಿ ಅದ ಹೇಳಕತ್ತಿದ್ದೆ ನೋಡು. ನೀನೇ ನನ್ನ ಸೊಸಿ ಒಗಿಲಾಕ್ ಬಂದು ಕೇಸಿಂದ್ರ ಲಂಗ ಕಳ್ಕೊಂಡು ಬಂದಾಳ, ಅದಕ್ಕೆ ಕೇಳಕತ್ತಿದ್ದೆ. ಇವರ ಇದ್ರತ್ತ ಮತ್ತು ಒಗಿಲಾಕ್ ಬಂದಾಗ ಅದಕ್ಕೆ ನಿಮ್ಮ ಬಟ್ಟೆಗೆ ಏನಾರ ಬಂದೈತೇನವ ಅಂತ ಕೇಳಕತ್ತಿದ್ನವ. ಇಲ್ಲ ಅಂತಂದ್ರ ಅದಕ್ಕೆ ಮತ್ತೆ ಯಾರು ಕೊಡ್ತಾರವ, ಹೊಸ ಲಂಗ ಐತಿ ಬಿಡು ಅಂತ ಅನ್ನಕತ್ತಿದ್ದೆ.
ಅಯ್ಯ ಹೌದೇನ ಮತ್ತ? ಎಂತದು ಗುಲಾಬಿ ಕಲರ್ ಐತೆ ಲಂಗ?
ಅಯ್ಯ ಹೌದಾ, ನೀನು ನಿನಗೆ ಹೆಂಗೆ ಗೊತ್ತು?
ನಿನ್ ಸಸಿ ನಿನ್ನೆ ಒಗಿಲಾಕ ಬಂದಿಲ್ಲಲ್ಲ, ಮತ್ತೆ ಆ ಟೈಮ್ನಾಗ ರತ್ನವ ಏನಾರ ಬಂದಿದ್ಲನು ಒಗಿಲಾಕ?
ಹ್ಞೂ ಯವ್ವ, ರತ್ನವನು ಇದ್ದು ನಮ್ಮ ಜೊತೆ ಹೋಗಿಲಕ್ಕ. ನಾನು, ರತ್ನವ, ಕಾಸವ ಮತ್ತೆ ಇನ್ನೊಂದು ಪೋರಿ ಸೊಸಿ ಅಟ್ಟ ಇದ್ವಿ ಮತ್ತೆ. ಯಾಕ?
ಅಯ್ಯ ರತ್ನವನ್ ಮನ್ಯಾಗ ಆದ್ ನೋಡ್ ಲಂಗ ನಿಮ್ದು. ಮತ್ತ ನಿನ್ನೆ ಸಿಕ್ಕಿತ್ತ, ಆಕಿನ್ ಸಸಿ ಮುಂದೆ ಹೇಳಕತ್ತಿಲ್ವ, ಲಂಗ ಬಂದೈತಿ ನಿನ್ನೆ ಅಂತ ಹೇಳಿ ಹೇಳತ್ತಿಲ್ಲು. ಮತ್ತ ನಾ ಹೇಳಿನ ಅಂತ ಹೇಳ್ಬೇಡವ ಯವ್ವ, ಆಮೇಲೆ ನನ್ನ ಮನೆಗೆ ಬರ್ತಾಳ ಆಕಿ ಜಗಳಕ್ಕ. ಮೊದ್ಲ ಕೆಟ್ಟ ಹರಕನಂಟ ಐತಿ ಇದು ಹೆಂಗ್ಸ. ಏನಿಲ್ಲ ಊರಾಗಿಲ್ಲ ಅಂತ ಹೆಂಗ್ಸ ಆಕಿ.
ಹಾಂ ನೋಡವ್ವ, ನನಗೆ ಗೊತ್ತೈತಿ ರತ್ನವನ್ನ ತೊಗೊಂಡು ಹೋಗಿರ್ತಾ ಅಂತ ಹೇಳಿ ಕೇಸಿಂದ್ರ ಭಾಳ ಅಂದ್ರೆ ಭಾಳ ಕಳ್ಳಳಕಿ ಹೆಂಗ್ಸ. ನಾನು ಇನ್ನೇನು ಹೇಳಿ ನೋಡು ನನ್ನ ಸೊಸಿಗೆ, ರತ್ನವ್ ಇದ್ದಳ ಅಂತಂದ್ಲಲ್ಲ ಅವಾಗ ಅನ್ಕೊಂಡೇನ ಅಕ್ಕಿನ ತೊಗೊಂಡು ಹೋಗಿರ್ತಾಳ ಲಂಗ, ಹೊಸಾದೈತೆ ಮತ್ತು ಹೊಸಾದ್ ಬೇರೆ ಕಂಡೈತೆ ಮತ್ತು ಹೆಂಗೆ ಬಿಡ್ತಾಳೆ ಹೇಳು? ತೊಗೊಂಡು ಹೋಗಿರ್ತಾಳಕಿ, ಈಕೇನು ಕಳ್ಕೊಂಬಂದಿರಲ್ಲ ಆಕಿನ ಕಳು ಮಾಡ್ಕೊಂಡು ಇಟ್ಕೊಂಡು ಹೋಗಿರ್ತಾಳಕಿ. ಇದಕ್ಕೆ ಗೊತ್ತಾಗಿರಲ್ಲ ನಮ್ಮ ಹೆಂಗ್ಸಿಗೆ, ಇದು ಹುಚ್ಚಬಾಲ್ ಹೆಂಗ್ಸೈತೆ ಮತ್ತು ಇದು ಯಾಕಡೆ ಯಾರು ನೋಡ್ಕೊಂಡು ನಿಂತಿರ್ತೈತೆ ಮತ್ತು ಆಕಿ ಚಂದ ಎತ್ಕೊಂಡು ಹೋಗ್ಯಾಳ. ತಡಿ ಮಾಡ್ತೀನಿ ಆಕಿಗೆ, ಬರ್ಲಿಕ್ಕಿ ಆಕಿನ ಮನೆಗೆ ಹೊಕ್ಕಿನ ತಡಿ ಇವತ್ತ.
ಏವಾ ನೀ ಎಲ್ಲಾರು ಹೋಗು, ಏನಾರ ಮಾಡುವ ಮತ್ತ ನಾ ಹೇಳಿನಂತ ಹೇಳಕ್ ಹೋಗ್ಬೇಡವ ಯವ್ವ, ನನ್ನ ಮನೆಗೆ ಬರ್ತಾಳ ಆಕಿ ಜಗಳಕ್ಕ. ನಾ ಎಲ್ಲಕ್ಕಿನ ಜೋಡಿ ಜಗಳ ಮಾಡ್ಕೊಂಡು ಕುಂದ್ರಲ್ಲ ಯವ್ವ, ಮಾಡ ಕೆಲಸ ಬಿಟ್ಟು ಕೇಸಿಂದ್ರ.
ಅಯ್ಯ ಆತ್ ತಗೋ, ನಿನ್ನ ಹೆಸರು ಯಾಕೆ ಹೇಳಕ್ಕೊಲ್ಲ ನಾನು. ಹ್ಞೂ ನನಗೆ ಗೊತ್ತಿಲ್ಲನು ಮತ್ತು ನನ್ನ ಸೊಸಿನೇ ಹೇಳಲ್ಲ ಒಗಿಲಾಕ ಬಂದಾಗ ಆಕಿನೂ ಇದ್ಲತ್ತ ಹೇಳ್ಕೇಸಿಂದ್ರ. ಮತ್ತು ಇವರಿಬ್ಬರು ಬಲ ಇಲ್ಲ ಅಂದ್ರೆ ಆಕಿನ ಬಲ ಇರ್ಬೇಕಿಲ್ಲ ಮತ್ತು ಅದಕ್ಕೆ ಹೊಕ್ಕಿನಿ ಮನೆಯೆಲ್ಲ ಹುಡುಕಾಡ್ಕೊಂಬರ್ತೀನಿ, ಆಕಿ ಕೊಡ್ಲಿಲ್ಲ ಅಂದ್ರೆ ಬಿಡ್ತೀನಿ ನಾನು ಮತ್ತೆ ನಾನು.
ಆತ್ ತೋರ್ವಾ, ಏನಾರ ಮಾಡು, ನಾ ಹೊಲಕ್ಕೆ ಹೊಂಟಿದ್ನೆ ಮತ್ತ ಹಂಗ ಕೇಳಿಸ್ತಾ ಸುದ್ದಿ, ಅದಕ್ಕ ಬಂದೆ ಎದಕ್ಕ ಹೇಳ್ಕೇಸಿಂದ್ರ.
ಯವ್ವ ಬೇಷ್ ಮಾಡಿಬಿಡುವ ಹೇಳ್ಕೇಸಿಂದ್ರ ಬೇಷ್ ಮಾಡ್ದಿ ಆಗ್ಯದನು ಮತ್ತೆ ಊಟ?
ಹ್ಞೂನವ್ವ, ಆಗ್ಯದ, ಊಟ ಗಿಟ ಎಲ್ಲ ಆಗ್ಯದ, ಬಟ್ಟೆ ನೋಡ್ಕೊಂಡು ಹೋಗಿನ ಮತ್ತ ಅದಕ್ಕ ಹೊಲಕ್ಕೆ ಹೋದ್ರಾಯ್ತು. ಮತ್ತೆ ಈ ನೀರ್ ದಾಟಬೇಕಲ್ಲ ಏನ, ಈ ನೀರ್ ದಾಟಿ ಹೋಗೋದ್ರಾಗ ಸಾಕ್ ಸಾಕಾಕೈತಿ, ಅದಕ್ಕ ಹೊಂಟಿ ನೋಡುವ. ಬರ್ತೀನವ ನಾ ಇನ್ನ.
ಏ ಆತ ಆತ್ ತಗೋ ಹೋಗು, ಒಂದು ಚಲೋ ಕೆಲಸ ಮಾಡ್ದೆ ಯವ್ವ. ಇಲ್ಲಾಂದ್ರೆ ನಮ್ಮೆಲ್ಲ ಬರಂಗಿದ್ಲಿಕ್ಕೇನು. ಹ್ಞೂ ಇರವ, ನಮಗೇನು ಬಿಡ್ತಿದ್ದಿಲ್ಲ ಮತ್ತೆ ಆಮೇಲೆ ನೀವ ತೊಗೊಂಡಿರತ್ತೆ ಕುಂದಿರ್ತಿದ್ಲೇನು. ಚಲೋ ಮಾಡ್ತೋರ್ವ, ರತ್ನ ತೊಗೊಂಡಿದ್ದು ಹೇಳಿದ್ದು.
ಆತ್ ತೋರ್ವಾ, ಏನೇ ಕಾಲಕ್ಕ ನೀವು ಇಬ್ರು ಅನ್ಬೇಡ್ರಿ ಓ, ಮತ್ತೆ ಯಾರ ಮುಂದನು ಮತ್ತೆ ಅಂದ್ರ ಮತ್ತೆ ನನ್ನ ಮನೆಗೆ ಬರ್ತಾ ಆಕಿ ಜಗಳಕ್ಕ.
ಅಯ್ಯ ಆತ ಆತ್ ತಗೋ ಯವ್ವ, ಹೇಳಲ್ ತಗೋ, ಹೋಗು ನೀ ಹೊಲಕ್ಕೆ ಹೋಗು. ನೋಡ ಅಯ್ಯವ ಇರವಕ್ಕ ನೋಡು, ರತ್ನ ತೊಗೊಂಡು ಹೋಗಳತ್ ನೋಡ ಅಯ್ಯವ, ಎಂತ ಹೆಂಗ್ಸ್ತಿರ್ಬೇಕು ಅಯ್ಯವ ತಾಯಿ. ಅಲ್ಲ ಮಂದಿ ಬಟ್ಟಿ ಕಳು ಮಾಡ್ಕೊಂಡು ಉಟ್ಕೊಳ್ಳೋದಂದ್ರೆ ಏನು ದರಿದ್ರ ಅಯ್ಯವ. ಅಲ್ಲ ಒಂದ್ ಲಂಗ ತೊಗೊಳಕ್ಕಾಗಲ್ಲ ರೊಕ್ಕ ಕೊಟ್ಟು ಕೇಸಿಂದ್ರ.
ಅಯ್ಯ ರೊಕ್ಕ ಕೊಟ್ಟು ಲಂಗ ತೋತಾಳ ಅನ್ನೋಕಿ ಹಿಂಗ ಹಳ್ದಾಗ ಊರ್ ಮಂದಿ ಎಲ್ಲ ಬಟ್ಟಿ ಕಳು ಮಾಡ್ಕೊಂಡು ಕಳು ಮಾಡ್ಕೊಂಡು ಉಟ್ಕೊಂಡ ಜೀವನ ಸಾಗಿಸ್ತಾಳಕಿ. ಆಕೆ ಅಂದ್ರೆ ಏನು ಮಾಡಿರಿ ನೀವು? ಹ್ಞೂ ಅದ್ರಾಗ ಹೊಸ ಬಟ್ಟೆ ಇದ್ದು ಹೊಸ ಬಟ್ಟೆ ಕಂಡು ಅಂದ್ರೆ ಕಳು ಮಾಡಾ ಬಿಡ್ತಾಳಕಿ. ಅದಕ್ಕೆ ಆಕಿ ಇದ್ದಾಗ ಭಾಳ ಹುಷಾರ್ಲೆ ಒಗಿಬೇಕು ಬಟ್ಟೆ ನಾವು.
ಏವ ಚಲೋ ಮಾಡ್ತಾಳೆ ಬಿಡವ. ಅಲ್ಲ, ಮಂದಿ ಬಟ್ಟಿ ಕಳು ಮಾಡ್ಕೊಂಡು ಹೋದ್ರೆ ಚಲೋ ಆಕೈತೇನೋ ಅದು? ಒಬ್ರು ಉಟ್ಕೊಂಡ್ ಬಟ್ಟಿ ಉಟ್ಕೊಳೋದು ದರಿದ್ರಲ್ಲನು ಮತ್ತದು.
ಏ ಯವ್ವ, ದರಿದ್ರ ದರಿದ್ರ ಅದು ಅದ ದರಿದ್ರ ಹೆಂಗ್ಸೈತಿ, ಅದಕ್ಕೆ ಆ ದರಿದ್ರ ಬಡಿತೈತಿ. ಹ್ಞೂ, ಹಿಂಗಾಕಿ ಯಾವತ್ತು ಹಿಂಗ ಇವಾಗ ಎಲ್ಲಾಕಿ ನಾ ಭಾಳ ವರ್ಷದಿಂದ ನೋಡಕತ್ತೀನಿ ಆಕಿಗೆ. ಏಸ್ ಮಂದಿ ಬಟ್ಟೆ ಕಳು ಮಾಡ್ಕೊಂಡು ಹೋಗಾಳ ಹಿಂಗ. ಹ್ಞೂ, ಮಾಡ್ತೀನಿ ತಡಿ, ಇವತ್ತ ಹೊಕ್ಕಿನ ಇವತ್ತು ಮನೆಗೆ ಸೀದಾ ಹಂಗೆ. ಈಗ ಮನೆಗೆ ಹೊಕ್ಕಿನ, ಅಕ್ಕಿನ ಮನೆಗೆ ಹೋಗಿ ಲಂಗ ಇಸ್ಕೊಂಡ ಹೊಕ್ಕಿನ. ಇಲ್ಲಂದ್ರೆ ಒಂದು 2 ದಿನ ಬಿಟ್ನಂದ್ರೆ ಮತ್ತು ನಂದ ಅಲ್ಲ ಅಕ್ಕಿಂದೆ ಅಂತ ಅನ್ನಕ್ಕೆ ಶುರು ಮಾಡಿಬಿಡ್ತಾಳೆ ನಂತಿನಕಿ.
ಏ ಆತ್ ತಗೋರ್ ಬಾ, ಹೋಗ್ ಅಂದ್ರೆ ಹೋಗಿ ಇಸ್ಕೊ ಹೋಗ್ ಮತ್ತೆ.
ಅಯ್ಯ, ನೀವು ಇಬ್ರು ಬರ್ರೆ ನನ್ನ ಜೊತೆ, ಹಂಗೆ ಬೇಕಲ್ಲ ಸಾಕ್ಷಿ ಹೇಳಕ್ಕೆ ಮತ್ತೆ. ಹ್ಞೂ, ನೀವು ಆಕೆ ನಿನ್ನೆ ಒಗಿಲಾಕ ಬಂದಾಗ ಆಕಿನೂ ಇದ್ಲಿಲ್ಲ, ನೀವು ಇದ್ರಲ್ಲ ಮತ್ತೆ ಆಕಿನ ಜೊತೆ, ಅದಕ್ಕೆ ಮತ್ತೆ ಮತ್ತೆ ನಾ ಒಗಿಲಾಕ ಹೋಗಿಲ್ಲ ಅಂತ ಅನ್ನಕ್ಕೆ ನಿಂದಿರ್ತಾಳಾಕಿ.
ಅಯ್ಯ ಆತ್ ತಗೋ, ಬರ್ತೀವಂತ. ಅದ್ರಾಗೇನೈತಿ? ನಿನ್ ಸಸಿನೂ ಇರ್ಲಿಲ್ಲ ಮತ್ತೆ. ಹ್ಞೂ, ನಾವು ನೀ ಮುಂದೆ ಹೋಗು, ನಾ ಹಿಂದೆ ಬರ್ತೀವಂತ ಇಬ್ರು. ಹ್ಞೂ, ಹೇಳ್ತೀವತ್ತ ನಾವು. ಯಾಕೆ, ಅದ್ರಾಗೇನೈತಿ? ಹೇಳಕ್ಕೇನೈತಿ? ಯಾರ್ಯಾರಿದ್ರು ಅವರೆಲ್ಲರಿಗೂ ಕೇಳಿ, ಅದ್ರಾಗೇನದ?
ಅಥವಾ ಆತಂದ್ರೆ ಬಡ ಬಡ ಬಟ್ಟೆ ಹೊಕ್ಕೋತೀನಿ, ಒಕ್ಕೊಂಡು ಕಿಶಿಂದ ಹೊಕ್ಕಿನಿ. ಒಂದರ ಕಾಲು ಬಿಡ್ರಿ ನಂಗೆ. ಹಾಂ.
ಯಾತ ತಗೋ ಹೋಗಿ, ನಾ ಇಲ್ಲ ಹೋಗಿತೀನಂತ, ನೀ ಅಲ್ಲಿ ಹೋಗಿ.